Hi, good afternoon everyone. ನಾನೀಗ ಬೇಕಲದ ಕೋಟೆಕುನ್ನು ಅಲ್ಲಿರುವಂಥ ನಮ್ಮ ಕುಲದೇವರಾದ ರಾಮಶ್ರೀ ಅಮ್ಮ ಹಾಗೂ ನವದುರ್ಗಾಂಬಿಕಾ ದೇವಸ್ಥಾನಕ್ಕೆ ಬಂದಿದ್ದೇನೆ. ಇಲ್ಲಿ ಮೊನ್ನೆ ಜನವರಿ 12ರಿಂದ 17ರ ತನಕ ಬ್ರಹ್ಮಕಲಶೋತ್ಸವ ಕೂಡ ಇತ್ತು. ಆ ಟೈಮಲ್ಲಿ ನಮಗೆ ಬರಲಿಕ್ಕೆ ಆಗಲಿಲ್ಲ. ಹಾಗೆ ನಾನು ಇವತ್ತು ಬಂದಿದ್ದೇನೆ ದೇವರ ದರ್ಶನ ಮಾಡಲಿಕ್ಕೆ. ಇದು ನಮ್ಮ ಕುಲದೇವರಾದಂತಹ ರಾಮಶ್ರೀ ಅಮ್ಮ ಹಾಗೂ ನವದುರ್ಗಾಂಬಿಕಾ. ಇಲ್ಲಿ ಪಕ್ಕದಲ್ಲೇ ಬೇಕಲ್ಕೋಟೆ ಇರೋದು. ಇಲ್ಲಿ ಸ್ವಲ್ಪ ಹತ್ರದಲ್ಲೇ ಇದೆ ಬೇಕಲ್ಕೋಟೆ. ನಮಗೆ ನಡ್ಕೊಂಡು ಬೇಕಿದ್ರೆ ಹೋಗ್ಬೋದು ಇಲ್ಲಿಂದ. ಇದು ದೇವಸ್ಥಾನ. ಬನ್ನಿ, ದೇವಸ್ಥಾನದ ಒಳಗಡೆ ಎಲ್ಲ ನಾವು ನೋಡ್ಕೊಂಡು ಬರುವ. ನೋಡಿ, ಇದೆ ಇಲ್ಲಿ ಒಂದು ರಾಮಶ್ರೀ ಅಮ್ಮ ದೇವರ ಗುಡಿ, ಇನ್ನೊಂದು ನವದುರ್ಗಾಂಬಿಕೆಯದ್ದು, ಹಾಗೂ ಸತ್ಯನಾರಾಯಣ ದೇವಿ ದೇವರ ಗುಡಿ ಹಾಗೂ ನಾಗ ದೇವರ ಕಟ್ಟೆ ಇಲ್ಲಿ ಇದೆ. ಮತ್ತೊಂದು ದೈವದ ಕಟ್ಟೆ ಕೂಡ ಇಲ್ಲಿ ಇದೆ. ಇದು ನಮ್ಮ ಕುಲದೇವರಾದ ರಾಮಶ್ರೀ ಅಮ್ಮನವರ ಗುಡಿ. ಇದು ನಾಗದೇವರ ಗುಡಿ. ಇದು ಸತ್ಯನಾರಾಯಣ ದೇವರ ಒಂದು ಗುಡಿ. ಇದು ನವದುರ್ಗಾಂಬಿಕಾ ದೇವರ ಗುಡಿ. ಇದು ದೈವದ ಗುಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.